মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಅರವತ್ತೇಳು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸುಂದರರಾಮಯ್ಯರ್ ಹಾಗೂ ಸ್ವಾಮೀಜಿಯವರ ಮಧ್ಯದಲ್ಲಿ ಆಗ್ತಿದ್ದಂತಹ ಕಾನ್ವರ್ಸೇಷನ್, ಸಂಭಾಷಣೆಯನ್ನ ಗಮನಿಸ್ತಾ ಇದ್ವಿ. ಸ್ವಾಮೀಜಿ ಭಾರತದ ಬಗ್ಗೆ, ದೇಶಭಕ್ತಿಯ ಬಗ್ಗೆ ಸ್ವಾಮೀಜಿ ಮಾತನಾಡ್ತಾ ಅದರ ಒಂದು ಹೊಸ ಪರಿಕಲ್ಪನೆಯನ್ನು ತೆಗೆದಿದ್ದಂಥದ್ದು, ಅವರ ವಿಷನರಿ, ಅವರ ದೂರದರ್ಶಿತ್ವ ನಮಗೆ ರಿಫ್ಲೆಕ್ಟ್ ಆಗಿದ್ದನ್ನು ಗಮನಿಸಿದ್ವಿ. ಸ್ವಾಮೀಜಿ ಹೇಳೋ ಹಾಗೆ ಸಕ್ರಿಯ ದೇಶಭಕ್ತಿ ಅಂತಂದರೆ ಅದು ಕೇವಲ ಭಾವುಕತೆ ಅಲ್ಲ. ಕೇವಲ ಭಾವುಕರಾಗೋದನ್ನು ನಾವು ದೇಶಭಕ್ತಿ ಅಂತ ಕರೆಯೋದಕ್ಕೆ ಸಾಧ್ಯ ಇಲ್ಲ. ಅಥವಾ ತಾಯ್ನಾಡಿನ ಮೇಲೆ ಪ್ರೀತಿ ಇದೆ ಅನ್ನುವಂಥ ಭಾವವನ್ನು ಕೂಡ, ಆ ಒಂದು ಫೀಲನ್ನು ಕೂಡ ನಾವು ದೇಶಭಕ್ತಿ ಅಂತ ಕರೆಯೋದಕ್ಕೆ ಸಾಧ್ಯ ಇಲ್ಲ. ನಾನು ಭಾರತವನ್ನು ಪ್ರೀತಿಸ್ತೇನೆ ಅಂತ ಪ್ರೀತಿಸ್ತೇನೆ ಅಂತ ಬಾಯಲ್ಲಿ ಹೇಳಿದ್ರೆ ಅದು ಯಾವುದೇ ಥರದ ಉದ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ ಸ್ವಾಮೀಜಿ ಹೇಳ್ತಾರೆ. ಹಾಗಾದರೆ ನಿಜವಾಗಿಯೂ ಸ್ವಾಮೀಜಿ ಪ್ರಕಾರ ದೇಶಭಕ್ತಿ ಅಂದ್ರೇನು? ಇಲ್ಲಿ ಹೇಳ್ತಾರೆ, ಅದು ತನ್ನ ದೇಶ ಬಾಂಧವರ ಸೇವೆ ಮಾಡಬೇಕು ಅನ್ನುವಂತಹ ಉಜ್ವಲ ಉತ್ಸಾಹ. ಸ್ವಾಮೀಜಿ ಕೊಡ್ತಿರುವಂತಹ ಡೆಫಿನೇಷನ್ ನಿಜಕ್ಕೂ ಕೂಡ ಮಹತ್ತರವಾಗಿದೆ. ದೇಶಭಕ್ತಿ ಅಂದರೆ ದೇಶ ಬಾಂಧವರ ಸೇವೆ. Unless and until the one who is next to you, ಯಾರು ನಮ್ಮ ಜೊತೆಯಲ್ಲಿರುವಂಥವ್ರು ಸಫರ್ ಮಾಡ್ತಿದ್ದಾರೋ, ಎಲ್ಲಿಯವರೆಗೂ ಕೈ ಚಾಚೋರಿದ್ದಾರೋ ಅಲ್ಲಿವರೆಗೂ ಅವರನ್ನು ಸೇವೆ ಮಾಡುವಂಥದ್ದು ನಿಜವಾದ ದೇಶಭಕ್ತಿ ಸ್ವಾಮೀಜಿ ಹೇಳ್ತಾರೆ. ಹಾಗಾಗಿ ನೀವು ಸೋದರಿ ನಿವೇದಿತಾ ಹೇಳಿದ್ದಿರ್ಬೋದು, what was India to Swami Vivekananda Vivekananda ಅಂತ ಪ್ರಶ್ನೆಗೆ ನಿವೇದಿತಾ ಅಂತ ಹೇಳ್ ಒಂದು ಕಡೆ ಹೇಳ್ತಾಳೆ, ನನ್ನ ಗುರುದೇವ he was just breathing India, he was not speaking about India, he was breathing India ಅಂತ. ಅಂದರೆ ಭಾರತವನ್ನೇ ಉಸಿರಾಡ್ತಾ ಇದ್ರು. ಇಲ್ಲಿ ಸ್ವಾಮೀಜಿಯವರ ಚಿಂತನೆ ಪೂರಕವಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಸ್ವಾಮೀಜಿಯವರಿಗೆ ನವ ಭಾರತವನ್ನು ನಿರ್ಮಾಣ ಮಾಡೋದ್ರ ಕಡೆಗೆ ತವಕ, ಭಾರತವನ್ನು ಸರಿಯ ಸಶಕ್ತವಾಗಿಸೋದ್ರ ಕಡೆಗೆ ಅವ್ರಿಗಿದ್ದಂತಹ ತವಕ ಇಲ್ಲಿ ಅರ್ಥ ಆಗತ್ತೆ. ಸ್ವಾಮೀಜಿ ಹೇಳ್ತಾರೆ, ತನ್ನ ದೇಶ ಬಾಂಧವರ ಸೇವೆ ಮಾಡಬೇಕು ಅನ್ನುವಂತಹ ಉಜ್ವಲ ಉತ್ಸಾಹ ಇದು ದೇಶಭಕ್ತಿ. ಸ್ವಾಮೀಜಿ ಮಾತು ಮುಂದುವರಿಸ್ತಾ ಹೇಳಿದ್ರು, ನಾನು ದೇಶದಾದ್ಯಂತ ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿದ್ದೇನೆ. ನಮ್ಮ ಜನರ ಅಜ್ಞಾನ, ದಾರಿದ್ರ್ಯ, ಸಂಕಟಗಳನ್ನು ಕಣ್ಣಾರೆ ನೋಡಿದ್ದೇನೆ. ಈಗ ನನ್ನ ಸಮಸ್ತ ಜೀವನವೇ ಹೊತ್ತಿ ಉರಿಯೋದಕ್ಕೆ ಪ್ರಾರಂಭ ಆಗಿದೆ. ಈ ಹೀನ ಪರಿಸ್ಥಿತಿಯಿಂದ ಭಾರತವನ್ನು ಮೇಲೆತ್ತುವಂತಹ ಪ್ರಚಂಡ ಬಯಕೆ ನನ್ನಲ್ಲಿ ದಹಿಸಿ ಹೋಗ್ತಾ ಇದೆ.
ಕರ್ಮ ಗಿರ್ಮ ಯಾರು ಏನು ಬೇಕಾದರೂ ಮಾತಾಡಲಿ, ಸಂಕಟ ಪಡೋದು ಅವರವ್ರ ಕರ್ಮ ಆದರೆ ಅವರನ್ನು ಆ ಸಂಕಟದಿಂದ ಬಿಡುಗಡೆ ಮಾಡುವಂಥದ್ದು ನನ್ನ ಕರ್ಮ ಅಂದರು ಸ್ವಾಮೀಜಿ. ಹೇಳ್ತಾರೆ, ನೀವು ದೇವರನ್ನ ನೋಡಬೇಕು ಅಂದರೆ ಮೊದಲು ಮೊದಲು ಮನುಷ್ಯನನ್ನ, ಮಾನವನ ಸೇವೆಯನ್ನ ಮಾಡಿ. ನೀವು ನಾರಾಯಣನನ್ನ ಪಡೆದುಕೊಳ್ಬೇಕು ಅನ್ನೋದಾದರೆ ಹಸಿದ ಹೊಟ್ಟೆಯಿಂದ ನರಳ್ತಾ ಇರುವಂತಹ ಭಾರತದ ಲಕ್ಷಾಂತರ ದರಿದ್ರ ನಾರಾಯಣ ಸೇವೆಯನ್ನ ಮಾಡಬೇಕು ಅನ್ನೋದು ಸ್ವಾಮೀಜಿಯ ಪರಿಕಲ್ಪನೆ ಆಗಿತ್ತು. ಇಲ್ಲಿ ಸ್ವಾಮೀಜಿ ಒಂದು ದೇಶಭಕ್ತಿ ಅನ್ನೋದಕ್ಕೆ ನಮ್ಮ ಭಾವ ಹೇಗಿರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆಯನ್ನ ಕೊಟ್ಟು ಇಲ್ಲಿ ಹೇಳ್ತಾರೆ. ಅಯ್ಯರ್ ಅವರ ಮನೆಯಲ್ಲಿ ಇದ್ದಷ್ಟು ದಿನ ಕೂಡ ಸ್ವಾಮೀಜಿ ತಮ್ಮ ಸೌಜನ್ಯ ಗಾಂಭೀರ್ಯ ಹಾಗೆ ಸ್ನೇಹಪೂರ್ಣ ನಡವಳಿಕೆಯಿಂದ ಮನೆಯವರೆಲ್ಲರ ಮನಸ್ಸನ್ನ ಸೂರೆಗೊಂಡು ಬಿಟ್ರು. ಮನೆ ಮಕ್ಕಳಂತೂ ಸದಾ ಸ್ವಾಮೀಜಿಯವ್ರ ಜೊತೆಗೇ ಇದ್ದು ಬಿಡ್ತಿದ್ರು. ಹಿರಿಯ ಮಗ ರಾಮಸ್ವಾಮಿಗೆ ಆಗಿನ್ನು ಹದಿನಾಲ್ಕು ವರ್ಷ ವಯಸ್ಸು. ಆದರೆ ಅವನ ಆ ಎಳೆಯ ಮನಸ್ಸಿನ ಮೇಲೆ ಸ್ವಾಮೀಜಿಯ ವ್ಯಕ್ತಿತ್ವ ಅದೆಂತಹ ಪ್ರಭಾವ ಬೀರ್ಬಿಡ್ತು ಅಂತಂದ್ರೆ ಅವನ ಜೀವನ ಪರ್ಯಂತ ಆ ನೆನಪುಗಳು ಹಸರಾಗಿಟ್ಕೊಂಡ. ಹಲವಾರು ದಶಕಗಳು ಕಳೆದ ಮೇಲೂ ಕೂಡ ರಾಮಸ್ವಾಮಿ ಅಯ್ಯರವರು ಈ ಮಧುರ ಸ್ಮೃತಿ ಚಿತ್ರಣವನ್ನು ಒಂದು ಕಡೆ ಬರೆದಿಡ್ತಾರೆ. ಅಯ್ಯರವರ ಮನೆಯಲ್ಲಿದ್ದಾಗ ಸ್ವಾಮೀಜಿ ಕೇವಲ ತಮಿಳು ಪದಗಳನ್ನು ಕೆಲವು ತಮಿಳ್ ಪದಗಳನ್ನು ಕಲ್ತ್ಕೊಂಡು ಮನೆಯ ಅಡಿಗೆಯವರೊಂದಿಗೆ ಸರಸ ಸಂಭಾಷಣೆ ಮಾಡ್ತಾ ನಗಿಸ್ತಾ, ತಾವೂ ನಕ್ಕು ಇತರರನ್ನು ಕೂಡ ನಗಿಸ್ತಾ ಅವರ ಮನೆಯಲ್ಲಿ ಇದ್ದಂತಹ ಒಂಬತ್ತು ದಿನಗಳಲ್ಲಿ ಸ್ವಾಮೀಜಿ ಮನೆ ಮಂದಿಯೇ ಆಗ್ಬಿಟ್ಟಿದ್ರು ಅಂತ ಅವರು ಬರೀತಾರೆ. ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಸ್ವಾಮೀಜಿ ತಿರುವನಂತಪುರದಿಂದ ಕನ್ಯಾಕುಮಾರಿ ಕಡೆಗೆ ಹೊರಟಿದ್ದಾರೆ. ಅಯ್ಯರ್ ಅವರ ಮನೆಯಲ್ಲಿ ಮೆಟ್ಟಿಲಿಳಿದು ಹೋಗ್ತಾ ಇರುವಾಗ ಅಲ್ಲಿಗೆ ಪಂಡಿತ ವಾಂಚೀಶ್ವರ ಶಾಸ್ತ್ರಿಗಳು ಅನ್ನುವಂಥವ್ರು ಅವಸರ ಅವಸರದಿಂದ ಓಡಿ ಬರ್ತಾರೆ. ಅವರು ಸಂಸ್ಕೃತ ವ್ಯಾಕರಣದ ಅಸಾಮಾನ್ಯ ಜ್ಞಾನದಿಂದ, ಸದಾಚಾರದಿಂದ ಆ ಪ್ರಾಂತ್ಯದಲ್ಲೆಲ್ಲ ಹೆಸರು ಮಾಡಿದ್ರು. ಇವರು ಸ್ವಾಮೀಜಿ ಬಗ್ಗೆ ಕೇಳಿ ತಿಳ್ಕೊಂಡಿದ್ರು. ಈವರೆಗೆ ಅವರನ್ನ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ಕಡೇ ಗಳಿಗೆಯಲ್ಲಿ ಓಡಿ ಬಂದು ಒಂದೈದು ನಿಮಿಷ ಆದರೂ ಸ್ವಾಮಿಗಳನ್ನ ಭೇಟಿ ಮಾಡಬೇಕು ಅನ್ನೋ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಸುಂದರರಾಮ್ ಅಯ್ಯರವ್ರನ್ನ ದೈನ್ಯವಾಗಿ ಪ್ರಾರ್ಥಿಸ್ಕೊಂಡ್ರು. ಶಾಸ್ತ್ರಿಗಳ ಕೋರಿಕೆಯನ್ನ ಮೀರಿ ಸ್ವಾಮೀಜಿ ಸಂತೋಷದಿಂದ ಒಪ್ಪಿ ಅವ್ರ ಜೊತೆ ಸಂಸ್ಕೃತದಲ್ಲಿ ಸಂಭಾಷಣೆಯನ್ನ ಆರಂಭ ಮಾಡಿದ್ರು. ಸಂಸ್ಕೃತ ವ್ಯಾಕರಣಕ್ಕೆ ಸಂಬಂಧಿಸಿದ ಹಾಗೆ ತುಂಬ ಕ್ಲಿಷ್ಟ ವಿಸ್ ವಿವಾದಾಸ್ಪದವೂ ಆಗಿದ್ದಂಥ ಅಂಶವೊಂದರ ಬಗ್ಗೆ ಏಳೆಂಟು ನಿಮಿಷಗಳ ಕಾಲ ಮಾತುಕತೆ ನಡೀತು. ಶಾಸ್ತ್ರಿಗಳು ಈಗ ತೃಪ್ತರಾಗಿ ತುಂಬ ಸಂತೋಷದಿಂದ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ಬೀಳ್ಕೊಂಡ್ರು. ನಂತರ ಶಾಸ್ತ್ರಿಗಳು ಸಂಸ್ಕೃತ ವ್ಯಾಕರಣದ ಮೇಲೆ, ಭಾಷೆಯ ಮೇಲೆ ಸ್ವಾಮಿಗಳಿಗೆ ಇರುವಂಥ ಸಂಪೂರ್ಣ ಪ್ರಭುತ್ವವನ್ನ ಮೆಚ್ಚಿಕೊಂಡು ಸುಂದರರಾಮ್ ಅಯ್ಯರವ್ರ ಮುಂದೆ ಮನಸ್ಸಾರೆ ಕೊಂಡಾಡ್ತಾರೆ. ಸ್ವಾಮೀಜಿ ಒಟ್ಟಿಗೆ ಇದ್ದಂತಹ ಅಪೂರ್ವ ನವರಾತ್ರಿಗಳನ್ನು ಕಳೆದಂಥ ಅಯ್ಯರ್ ಕುಟುಂಬದವ್ರಿಗೆ ಅವರನ್ನು ಬೀಳ್ಕೊಂಡಾಗ ಮನೆಯ ದೀಪವೇ ಅವರೊಂದಿಗೆ ಹೊರಟು ಹೋಯ್ತೇನೋ ಅನ್ನೋಷ್ಟು ಮಟ್ಟಿಗೆ ಭಾಸವಾಯಿತು. ಈಗ ಸ್ವಾಮೀಜಿ ತಿರುವನಂತಪುರಂನಿಂದ ಕನ್ಯಾಕುಮಾರಿ ಕಡೆಗೆ ಹೊರಡ್ತಾ ಇದ್ದಾರೆ. ಕೇರಳದಲ್ಲಿ ಕಳೆದಂತಹ ಕೆಲವಾರು ದಿನಗಳು ನಿಜಕ್ಕೂ ಕೂಡ ಅವರಿಗೆಲ್ಲರಿಗೂ ಕೂಡ ಒಂದು ಮೆಮೊರಬಲ್ ಇವೆಂಟ್ ಆಯಿತು ಅಂತ ಹೇಳ್ಬೋದು. ನವರಾತ್ರಿಗಳನ್ನು ಸ್ವಾಮೀಜಿ ಒಟ್ಟಿಗೆ ಕಳೆದಂತಹ ಸುಂದರ್ರಾಮ್ ಅಯ್ಯರ್ ಹಾಗೂ ಅವರ ಮನೆಯವರೆಲ್ಲರೂ ಕೂಡ ಸ್ವಾಮೀಜಿಯ ಭಾವವನ್ನು ಹೊತ್ತು ನಿಜವಾಗಿಯೂ ಕೂಡ ಭಾರತದ ನಿರ್ಮಾಣದ ಕಡೆಗೆ ಅವರ ಸೇವೆಯನ್ನು ಸಲ್ಲಿಸಬೇಕಾಗಿತ್ತು, ಅದರ ಕಡೆಗೆ ಗಮನ ಕೊಟ್ಟಿದ್ದಿರ್ಬೋದು ಅಂತ ನಾವಿಲ್ಲಿ ಭಾವಿಸ್ಬೋದು. ಮುಂದಿನ ಅಧ್ಯಾಯ ಭಾರತಾಂಬೆಯ ಪದತಲದಲ್ಲಿ ಕನ್ಯಾಕುಮಾರಿಗೆ ಸ್ವಾಮೀಜಿ ಈಗ ಬರ್ತಾ ಇದ್ದಾರೆ. ಅದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.